ಇದೆ ಜನ ನೋಡಿ ತುಂಬಾ ಚೆನ್ನಾಗಿದ್ದಾರೆ. ಎಲ್ಲ ಜನ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವಾಗಿದ್ದಾರೆ. ಕೋಲಾರ್ ಲೋಕಸಭಾ ಕ್ಷೇತ್ರ ನಾವು ಗೆಲ್ತೀವಿ ಕಾಂಗ್ರೆಸ್.
ಸರ್, ಅಭ್ಯರ್ಥಿ ಯಾರು ಸರ್?
ಅಭ್ಯರ್ಥಿ ಬಂದ್ಬಿಟ್ಟು ನಾವಿನ್ನ ಯಾರು ಅಂತ ನಾವೇನು ಅನ್ನೋದು ಡಿಸೈಡು ಒಂದು ಕ್ಯಾಂಡಿಡೇಟ್ ರೆಡಿ ಮಾಡಿದೀವಿ, ಇದ್ದಾರೆ. ಆದ್ರೆ ಮುಂದಕ್ಕೆ ನಾವು ಯಾರು ಅಂತ ತೀರ್ಮಾನ ಮಾಡೋದಕ್ಕೆ ಹೈಕಮಾಂಡ್ ಮುಂದೆ ತಗೊಂಡೋಗಿ ಇಡ್ತೀವಿ. ಅದನ್ನ ಅವ್ರ ಹೈಕಮಾಂಡ್ ತೀರ್ಮಾನ.
ಸರ್, KH ಮುನಿಯಪ್ಪನವರು ಆಕಾಂಕ್ಷಿನ?
ಅದೇ ನನಗೆ ಗೊತ್ತಿಲ್ಲ.
ಅವರ ಅಳಿಯ ಆಕಾಂಕ್ಷಿನ?
ಇಲ್ಲ, ಗೊತ್ತಿಲ್ಲ.
ಅಲ್ಲ, ಈಗ ಅವರು ಆಕಾಂಕ್ಷಿ ಅಂತ ಹೇಳಿದ್ದಾರೆ ಕೆಲವು ಕಡೆ.
ಇಲ್ಲ, ನಾವು ಯಾರಾದ್ರೂ ಕೇಳಿದಾಗ ನಮ್ಗೆ ಏನಾದ್ರು ಬಂದು ಹೇಳಿದ್ರೆ, ಇಲ್ಲಿ ಯಾರಾದ್ರೂ ಬಂದು ಹೇಳಿದ್ರೆ, ನಾವು ಅವ್ರು ನಮ್ಮನ್ನು ಕೇಳಿದ್ದಾರೆ, ನಮ್ಗೆ ಹೇಳಿದ್ದಾರೆ ಅಂತ ನಾವು ಹೇಳ್ಬೋದು. ನಮ್ಗೇನು ಮಾಹಿತಿ ಇಲ್ಲದೆ ಇರ್ಬೇಕು, ನಾವು ಅವ್ರ ಬಗ್ಗೆ ನಾವು ಯಾಕೆ ಮಾತಾಡೋದು?
ಸರ್, KH ಮುನಿಯಪ್ಪನವರು ಇದಾದ್ರೆ, ಕ್ಯಾಂಡಿಡೇಟ್ ಆದ್ರೆ ನಿಮ್ ನಿಲುವು ಏನಿರ್ತದೆ ಸರ್?
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆದ್ರೂ ನಾವು ಕೆಲಸ ಮಾಡ್ತೀವಿ.
ಬಂಡಾಯ ಏನಿಲ್ಲ ಸರ್?
ಸರ್, ನಿಮ್ಮ ಅಭ್ಯರ್ಥಿ ಯಾರು ಸರ್? ರೆಡಿ ಮಾಡಿದ್ದೀರಾ?
ಲಾಸ್ಟಲ್ಲಿ ಇನ್ನೂ ಇರುತ್ತೆ, ಟೈಮ್ ಇರುತ್ತೆ, ಆ ಟೈಮಲ್ಲಿ ಹೇಳ್ತೀವಿ.
ಬಂಡಾಯ ಏನಿಲ್ವಾ?
ಇವಾಗೆ ನಿಮ್ಗೆ ಹೇಳ್ಬಿಟ್ರೆ ಅಷ್ಟೇ. ನಮ್ಮ
ಅಲ್ಲ ಸರ್, ಈಗ ಅಭ್ಯರ್ಥಿ
ಅಲ್ಲಲ್ಲ, ನಿಮ್ ಕ್ಯಾಂಡಿಡೇಟ್ ಬಂಡಾಯ ನಿಲ್ಸಲ್ವಾ?
ಬಂಡಾಯ ಗಿಂಡಾಯ ಅದೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಇದ್ಕೊಂಡು ಹೆಂಗ್ ಬಂಡಾಯ ಮಾಡೋಕ್ಕಾಗುತ್ತೆ? ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಬಂಡಾಯ ಮಾಡೋಕ್ಕಾಗುತ್ತಾ? ಮಾಡಬಾರ್ದು ಕೂಡ.
ಗುಂಪುಗಾರಿಕೆ ಇಲ್ವಾ ಸರ್?
ಅದು ಇಲ್ಲ, ಗುಂಪುಗಾರಿಕೆ ಏನು ಗುಂಪುಗಾರಿಕೆ, ರಮೇಶ್ ಕುಮಾರ್ ಬಣನೂ ಇಲ್ಲ, ಯಾವ ಬಣನೂ ಇಲ್ಲ ರೀ.
ರಮೇಶ್ ಕುಮಾರ್ ಬಣ, ಮುನಿಯಪ್ಪ ಬಣ ಅಂತ ಹೇಳಿ.
ಎಲ್ಲ ನಾವೆಲ್ಲ ಒಂದೇ ಬಣನೇ, ನಾವೆಲ್ಲ ಇರೋದು ಎಲ್ಲ ಒಂದೇ ಬಣನೇ, ಕಾಂಗ್ರೆಸ್ ಬಣ ಅಷ್ಟೇ. ಕಾಂಗ್ರೆಸ್ ಬಣದಲ್ಲಿ ನಾವೆಲ್ಲರೂ ಇದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೆಲಸ ಮಾಡ್ತೀವಿ.
ಸರ್, ಅಭ್ಯರ್ಥಿ
ಸರ್, ನಿನ್ನೆ ಮುಳಬಾಗಿಲಲ್ಲಿ ಒಂದು ಇದಾಗಿದೆ, ಇನ್ಸಿಡೆಂಟ್ ಆಗಿದೆ. ಅದು ಕಾಂಗ್ರೆಸ್ ಕುಮ್ಮಕ್ಕು ಅಂತ ಹೇಳ್ತಾರೆ.
ಯಾವುದು ಕಾಂಗ್ರೆಸ್ ಇಲ್ಲ, ಬ್ಯಾನರ್ ಹರಿದಿರೋದಕ್ಕೆ ಅಲ್ಲಿ ಏನಿದೆ, ಅಲ್ಲಿ ವಿಡಿಯೋ ಇದೆ, ವಿಡಿಯೋನಲ್ಲಿ ಯಾರು ಹರಿದಿದ್ದಾರೆ ಏನು ಅನ್ನೋದನ್ನ ಅರೆಸ್ಟ್ ಮಾಡಿದ್ದಾರೆ.
ಬ್ಯಾನರ್.
ಅರೆಸ್ಟ್ ಮಾಡಿದ ಮೇಲೆ ಯಾರು ಹೇಳಿದ್ದಾರೆ, ಇಲ್ಲ ಕಾಂಗ್ರೆಸ್ ಅವ್ರು ಹೇಳಿದ್ದಾರೆ, ಬಿಜೆಪಿ ಹೇಳಿದ್ದಾರೆ, JDS ಹೇಳಿದ್ದಾರೆ, ಇಲ್ಲ ಯಾರನ್ನ ವೈಯಕ್ತಿಕವಾಗಿ ಹೇಳಿ ಮಾಡಿಸಿದಾರ ಅನ್ನೋದನ್ನ ಅದು ಪೊಲೀಸ್ ವಿಚಾರದಲ್ಲಿ ಗೊತ್ತಾಗ್ಬೇಕಾಗ್ತದೆ. ಆ ಪೊಲೀಸ್ ವಿಚಾರಣೆ ಆಗೋದು ಮುಂಚೆನೇ ನಾವೇನೇನೋ ಹೇಳ್ಬಿಟ್ರೆ ಅದು ಸರಿ ಇರೋದಿಲ್ಲ. ಇವಾಗ ಆ ಹುಡುಗರನ್ನ ಅರೆಸ್ಟ್ ಮಾಡಿದ್ರೆ ವಿಚಾರಣೆ ಮಾಡ್ತಾರೆ.
ನಿಮ್ಮ ಹಳೆ ಕ್ಷೇತ್ರ ಸರ್.
ಸರ್,
ಹೌದು, ಹಳೆ ಕ್ಷೇತ್ರ, ಹಳೆ ಕ್ಷೇತ್ರ ಹೌದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ವಿಚಾರಣೆ
ಕ್ಷೇತ್ರ ಅಲ್ಲ, ತವರು ಕ್ಷೇತ್ರ.
ಸಮೀರ್, ಒಂದ್ ನಿಮಿಷ.
ಆದ್ಮೇಲೆ ನಾವು ಹೇಳ್ಬೇಕು, ಅದ್ರ ಬಗ್ಗೆ ಹೇಳ್ಬಾರ್ದು.
ಸಂಸದ ಸರ್, ಸಂಸದ ಅನಂತಕುಮಾರ್ ಹೆಗಡೆ ಅವರು ತಮ್ಮ ಸಿಎಂ ವಿರುದ್ಧ ಏಕವಚನದಲ್ಲೆಲ್ಲ ಮಾತಾಡ್ತಾ ಇದ್ದಾರೆ ಸರ್. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹೆಂಗೆ ಅಂದ್ರೆ ಇದನ್ನ ನೋಡಿ, ಒಂದು ಊರಲ್ಲಿ ಎರಡು ಗೂಳಿ ಇರ್ತದೆ, ಗೂಳಿಗಳಿರ್ತವೆ, ನಾವು ಕರುಗಳು, ಗೂಳಿಗಳು ಗೂಳಿಗಳು ಕುಂಕೊಳ್ತವೆ, ಯಾವುದಕ್ಕೂ ಒಂದಕ್ಕೂ ಕೊಂಬು ಮುರಿದೋಗುತ್ತೆ, ಹೋಗುತ್ತೆ ವಾಪಸ್. ನಾವ್ಯಾಕೆ ಕರುಗಳಿಗೆ ಹಾಕ್ಬೇಕಲ್ಲಿ ಹೋಗೋದು?
ಅಲ್ಲ, ಏಕವಚನದಲ್ಲಿ ಮಾತಾಡುವಂಥದ್ದು
ಏನೋ ದೊಡ್ಡವ್ರು ದೊಡ್ಡವ್ರು ಮಾತಾಡ್ಕೊಳ್ಳಿ ಬಿಟ್ಟು, ನಮಗೂ ಬೇಡ ಅದು. ಅಷ್ಟೇ ಅಲ್ವಾ?
ಅಲ್ಲಿ ತಾಕತ್.
Thank you sir.
Thank you, thank you, thank you.
ನಾನು.